ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಅಂತ ಅಂದ್ಕೋತೇನೆ. ನಾನು ಆರಾಮಾಗಿದ್ದೇನೆ. ಟೌನಿಗೆ ಹೊರಟೆ ನಾನು. ಟೌನಲ್ಲಿ ಇವತ್ತು, ನಾಳೆ ಹುತ್ತರಿ ಹಬ್ಬ, ನಮ್ಮ ಕೊಡಗಿನ ಹಬ್ಬ. ಟೌನ್ ಫುಲ್ ಇವತ್ತು ಹುತ್ತರಿ ಸ್ಪೆಷಲ್ ಇರುತ್ತೆ. ಟೌನಲ್ಲಿ ಏನೆಲ್ಲ ಇದೆ, ಹೇಗಿದೆ ಟೌನು ಅಂತ ಖಂಡಿತ ನೋಡ್ಕೊಂಡು ಬರೋಣ. ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಜೊತೆಗೆ ಎಲ್ರಿಗೂ ಶೇರ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹುತ್ತರಿ ಹಬ್ಬಕ್ಕೆ ಸ್ಪೆಷಲ್ ತಂಬಿಟ್ಟುಂಡೆ. ತಂಬಿಟ್ಟುಂಡೆಗೆ ಪಚ್ಚೆಬಾಳೆ ಹಾಕಿ ಮಾಡ್ತಾರೆ. ಇನ್ನು ಉತ್ತರಿಗೆಣಸು ಅಂತ, ಇದು ಗೆಣಸು, ಇದು ಆ್ಯಕ್ಚುಲಿ ಉತ್ತರಿಗೆಣಸು ಸ್ಪೆಷಲ್. ಹಾಗೆಯೇ ನಮ್ಮ ತಾಲೂಕು ಮೈದಾನಕ್ಕೆ ಪಟಾಕಿ ಬಂದಿದೆ ನೋಡಿ, ಸಖತ್ ಪಟಾಕಿ ಬಂದಿದೆ. ಹುತ್ತರಿ ಹಬ್ಬ ಪಟಾಕಿ ಇಲ್ಲದೆ ನಡೆಯಲ್ಲ ಕೊಡಗಲ್ಲಿ. ಹಾಗಾಗಿ ತುಂಬ ಜೋರಿರುತ್ತೆ ಹಬ್ಬ ಇದು. ಹಾಗೆ ನೀವು ಹೋಗಿ ನೋಡಬೇಕಿದ್ರೆ ಈ ವಿಡಿಯೋನ ಕೂಡ ಮಾಡಿಕೊಂಡೆ ನಾನು.
ನೋಡಿ
ನಾನು ವಿಡಿಯೋ ಮಾತ್ರ ಮಾಡುದಣ್ಣ.
ವಿಡಿಯೋ ಮಾಡಿ ಒಳಗೆಲ್ಲ.
ಹುತ್ತರಿ ಹಬ್ಬಕ್ಕೆ ಇಷ್ಟು ಗ್ರ್ಯಾಂಡ್ ಇದೆ ಕೊಡಗಲ್ಲಿ ಅಂತ ಗೊತ್ತಾಗೋದು ಬೇಡವಾ? ಅಷ್ಟೇ. ನೋಡಿ, ಈಗಲೆಲ್ಲ ಯಾರು ಅಪ್ಲೋಡ್ ಮಾಡಿದಾರಂತ ಅವ್ರು ನೋಡ್ತಿದ್ದಾರೆ.
ಇಲ್ಲ ಇಲ್ಲ, ಮಾಡಿಲ್ಲ.
ಆಗ್ಲಿ, ಆಮೇಲೆ ನೋಡೋಣ ಟೈಮ್ ಎಷ್ಟಾಯ್ತು ಅಂತ. ಇಲ್ಲ ಇಲ್ಲ, ಮಡಿಕೇರಿ ಇಲ್ಲ, ಮಡಿಕೇರಿ ಇಲ್ಲ, ಬರೀ ಕುಶಾಲನಗರ ಮಾತ್ರ. ಅದೇನು ಮಾತಾಡೋಕೆ ಹೋಗ್ಬೇಡ ನನ್ನ ಹತ್ರ, ನಾನು ಹೇಳ್ತೀನಿ ಅಷ್ಟು.
ಬನ್ನಿ ಮೇಡಮ್.
ಬನ್ನಿ ಮೇಡಮ್.
ಬನ್ನಿ ಮೇಡಮ್.
ವಿಡಿಯೋ ಮಾತ್ರ ಅಣ್ಣ, ಪಟಾಕಿ ಬೇಡ.
ಬೇಡ ಗನ್ನಿಗೆ. ಬೇರೆ ಸರ್.
ನಾವೆಲ್ಲ ಪಟಾಕಿ ಹೊಡಿಸುವವರಾಗೆ ಕಾಣ್ತೇವಾ?
ಅಭಿ, ಬಿಲ್ ಹಾಕ್ಬಿಡು ಅವ್ರಿಗೆ.
ನಮ್ಮಂತ ರೂಟಕ್ಕೆ.
ಅದು ನಾನು 450 ಹೇಳಿದೆ.
ಸೋನಿ.
ಅದೇ.
ವಿಡಿಯೋ ವಿಡಿಯೋ ಮಾಡೋದು. ಅದೇ ವರ್ಷಕ್ಕೊಂದ್ಸರಿ ಹುತ್ತರಿ ಅಂತ.
ಎಂತ ಗಿಫ್ಟ್ ಕೊಡ್ತೀರಣ್ಣ?
Pack madam.
ಹಾಂ.
ಈ ಥರ ಗಿಫ್ಟ್ ಪ್ಯಾಕ್.
ಅದರಲ್ಲೂ ಪಟಾಕಿನ?
ಹಾಂ, ಪಟಾಕಿ ಎಲ್ಲ ಇರುತ್ತೆ, ಫುಲ್ ಮಿಕ್ಸೆಡ್.
ಲೇಡೀಸ್ ನೀವಿಬ್ರೇನಾ ಅಂತಲ್ವಾ ಈ ಇದರಲ್ಲಿ? ಜೋರಿದೆಯಾ ವ್ಯಾಪಾರ? ವ್ಯಾಪಾರ ಜೋರಿದೆಯಾ ಅಂತ?
ಇಲ್ಲ, ಸಾಧಾರಣ.
ಹೌದು.
ಕೊಡಗಲ್ಲಿ ಎಷ್ಟು ಜೋರಿದೆ ಅಂತ.
ಹಾಗೆ ಹೂವು ಕೂಡ ತುಂಬ ತುಂಬ ಬಂದಿತ್ತು ಇವತ್ತು. ನೋಡುವಾಗಲೇ ತುಂಬ ಖುಷಿಯಾಗಿತ್ತು. ಇದೊಂದು ನೋಡಿ, ಉತ್ತರಿ ಹೂವೇ ಇದು. ಒಂದು ಸಣ್ಣ ಚೆಂಡು ಹೂ ಬರೋದು. ಎಲ್ಲರ ಮನೆಯಲ್ಲಿ ನಾಳೆ ಉತ್ತರಿಗೆ ಹಾಕಿ ಹಾಕ್ತಾರೆ ಈ ಹೂ. ಇದೆಲ್ಲ ನಾರ್ಮಲ್ ಬುಧವಾರ ಸಂತೆಯಲ್ಲಿ ಇರುತ್ತೆ, ಆದರೆ ಉತ್ತರಿ ಹೂ ಅಂತ ಇರುತ್ತೆ. ಕೆ ಜಿಗೆಲ್ಲ ಇವತ್ತು ಪಚ್ಚೆ ಬಾಳೆಗೆ 3 ಕೆಜಿಗೆ 100 ರೂಪಾಯಿ. ಇದೆಲ್ಲ ಉತ್ತರಿ ಹೂ. ಅಂತೂ ನಮ್ಮ ವಿರಾಜಪೇಟೆ ಇವತ್ತು ಬ್ಯುಸಿ ಬ್ಯುಸಿಯಾಗಿದೆ. ಉತ್ತರಿ ಸಂತೆ ಥರ, ಸಂತೆ ಥರ ಅಲ್ಲ, ಉತ್ತರಿ ಸಂತೆನೇ ಹೇಳ್ಬೋದು ಇವತ್ತು. ಎಲ್ಲರೂ ನಾಳೆಗೆ ಇವತ್ತೇ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಹಾಗೆ ನಾವು ಇವತ್ತು ನರ್ಸರಿಗೆ ಕೂಡ ವಿಸಿಟ್ ಕೊಟ್ವಿ. ಗೀತತ್ತೆಗೆ ಹೂವಿನ ಗಿಡ ಬೇಕು ಅಂತ ಹೇಳಿದ್ದಕ್ಕೆ ಜೊತೆಗೆ ನಾನು ಸಹ ಹೋಗಿದ್ದೆ. ತುಂಬ ವೆರೈಟಿ ಗಿಡಗಳಿದೆ, ಆದರೆ ಹೂ ಕಮ್ಮಿ ಇದೆ. ಹೂ ಬಿಡಬೇಕಷ್ಟೆ. ಇದೊಂದು ನೋಡಿ, ಊಟಿ ಫ್ಲವರ್ ಅಂತೆ, 15,000 ಈ ಗಿಡಕ್ಕೆ. ಕೇಳಿ ನನಗೊಂಥರ ಶಾಕ್ ಆಗೋಯ್ತು. 15,000. ಎಂಥ ಸ್ಪೆಷಾಲಿಟಿ ಅಂತ ಗೊತ್ತಿಲ್ಲ ನನಗೆ. ನಾನು ಈ ನರ್ಸರಿಗೆ ಬರದೆ ತುಂಬ ಟೈಮ್ ಆಗೋಯ್ತು. ಇಲ್ಲದಿದ್ದರೆ ನಾನು ವಿಸಿಟ್ ಕೊಡ್ತಾ ಇರ್ತೇನೆ ನರ್ಸರಿಗೆ. ಈಗ ಸ್ವಲ್ಪ ಹೂವಿನ ಕಡೆ ಗಮನ ಕೊಡಲಿಕ್ಕೆ ಆಗ್ತಿಲ್ಲ, ಹಾಗಾಗಿ ತಂದು ನೆಟ್ಟು ಹಾಳು ಮಾಡೋದು ಬೇಡ, ದುಡ್ಡು ಕೊಟ್ಟದ್ದು ವೇಸ್ಟ್ ಆಗತ್ತೆ ಅನ್ನೋ ಕಾರಣಕ್ಕೆ ಆ ಕಡೆ ಹೋಗ್ತಿಲ್ಲ ನಾನು. ಅಂತೂ ನರ್ಸರಿಗೆ ಹೋಗಿ ಒಂದು ರೌಂಡು ನಾನು ವೀಡಿಯೋ ಮಾಡಿಕೊಂಡೆ. ಗೀತತ್ತೆ ಅವರಿಗೆ ಬೇಕಾಗಿರೋ ಹೂವಿನ ಗಿಡಗಳನ್ನ ಸೆಲೆಕ್ಟ್ ಮಾಡ್ತಾಯಿದ್ರು. ಅವರ ಆಯ್ಕೆ ಆಗುವಷ್ಟೊತ್ತಿಗೆ ನನ್ನೊಂದು ರೌಂಡ್ ವೀಡಿಯೋ ಮಾಡ್ಕೊಂಡು ಬರೋಣ ಅಂತ ಎಲ್ಲ ಕಡೆ ಹೋದೆ ನಾನು. ಇದು ಡೇಲಿಯದ್ದು, ಆದರೆ ಎಲ್ಲ ಕಡೆ ಮೊಗ್ಗೆ ಇದೆ, ಹೂ ಇನ್ನೂ ಆಗಲಿಲ್ಲ. ಹಾಗಾಗಿ ಯಾವುದು ತಗೊಳ್ಳೋದು ಯಾವುದು ಬಿಡೋದು ಅಂತ ಗೀತತ್ತೆ ಕೂಡ ಅದೇ ಇದರಲ್ಲಿದ್ದರು.
ಹೇಗೂ ನೆಕ್ಸ್ಟ್ ವೀಕ್ ತಗೊಳ್ಳೋಣ, ಹತ್ರನೇ ಇದ್ದೀವೆಲ್ಲ ನರ್ಸರಿಗೆ ಅನ್ನೋ ಕಾರಣಕ್ಕೆ ಇವತ್ತು ಯಾವ ಡೇಲಿ ಗಿಡಗಳನ್ನು ಅವರು ತಗೊಂಡಿಲ್ಲ. ಇದೆಲ್ಲ ಶೋ ಹೂವಾಗಲ್ಲ, ಆದರೆ ಮನೆ ಮುಂದೆ ಎಲ್ಲ ತುಂಬ ಶೋ ಇರುತ್ತೆ, ಚೆನ್ನಾಗಿರುತ್ತೆ. ಈ ನರ್ಸರಿ ಪಕ್ಕ ದೊಡ್ಡ ಕೆರೆ ಸಹ ಇದೆ. ಇವರಿಗೆ ನರ್ಸರಿ ಅಂತ ಹೇಳಿದ ಮೇಲೆ ಅದಕ್ಕೆ ನೀರಿನ ಅವಶ್ಯಕತೆ ತುಂಬ ಇರುತ್ತೆ ಅಲ್ವಾ? ಹಾಗಾಗಿ ಕೆರೆ ಕೂಡ ಆ ಒಂದು ನರ್ಸರಿ ಪಕ್ಕ ಚಂದ ಕಾಣ್ತಾ ಇತ್ತು. ಟೌನಿಗೆ ಹೋದ ಮುಖ್ಯ ಕಾರಣ ಬುಕ್ ತಗೊಳ್ಳೋಕ್ಕೆ. ನಾನು ಲೈಬ್ರರಿಗೆ ಹೋಗಿದ್ದೆ. ಪ್ರೀತಿಯ ಭ್ರಮರ, ಕೌಂಡಿನ್ಯ ಅವರ ಬುಕ್ಕಿದು. ನನ್ನ ಫೇವ್ರೆಟ್ ರೈಟ್ರ್ ಇವರು. ಸಸ್ಪೆನ್ಸ್ ಥ್ರಿಲ್ಲರ್, ನಾವೇನು ಅಂದ್ಕೋತೀವೋ ಅದರ ಆಚೆಗಿರುತ್ತೆ ಅವ್ರದ್ದು ಕತೆಗಳೆಲ್ಲ. ಹಾಗಾಗಿ ಈ ಬುಕ್ ಇವತ್ತು ತಗೊಂಡೆ. ಇನ್ನೊಂದು ಹಿಮಸಾಗರದ, ಅಲ್ಲ ಸಾರಿ, ಹಿಮ ಮಣಿಗಳ ಮಾಲೆ ಅಂತ. ಇದು ಪ್ರದೀಪ್ ಕುಮಾರ್ ಅವರ ಲಾಸ್ಟ್ ಬುಕ್ ಓದಿದೆ, ಚಂಡಮಾರುತ ಅಂತ. ತುಂಬ ಇಷ್ಟ ಆಗಿತ್ತು ನನಗೆ. ಅವ್ರ ಬುಕ್ ಮೊದಲು ಓದ್ತಿದ್ದೆ, ಈಗ ಸ್ವಲ್ಪ ಕಮ್ಮಿ ಆಗಿತ್ತು. ಈ ಸೆಕೆಂಡ್ ಬುಕ್ ಕೂಡ ಅವ್ರದ್ದೇ ತಂದೆ. ಓದೋದು ಟೈಮ್ ಇದ್ದಾಗೆಲ್ಲ ಓದು ಅಂತ. ಈ ಬುಕ್ ಒಂದು ರವಿ ಬೆಳಗೆರೆಯವರು ಹೇಳಿ ಹೋಗೋ ಕಾರಣ ಅಂತ. ನಾನು ತುಂಬ ಕಡೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡಿದ್ದೆ ಈ ಬುಕ್ ಬಗ್ಗೆ. ಓದಬೇಕು, ತಗೋಬೇಕು ಅಂತ ಒಂದು ಇಂಟ್ರೆಸ್ಟ್ ಇತ್ತು. ಆದರೆ ಇದು ಲೈಬ್ರರಿಯಿಂದ ತರಲಿಲ್ಲ, ಇದು ನನ್ನ ಫ್ರೆಂಡ್ ಒಬ್ಬರು ಕೊಟ್ಟರು. ಈ ಬುಕ್ ಸಹ ಓದೋಕ್ಕಿದೆ. ಅಂತೂ ಇವತ್ತು ಬುಕ್ ಲೈಬ್ರರಿಗೆ ಹೋಗಿ ಬುಕ್ಕು ಕೊಟ್ಟು ಬುಕ್ಕು ತಂದಾಗೂ ಆಯಿತು, ಉತ್ತರಿ ಸಂತೆ ನೋಡ್ದಂಗಾಯಿತು. ಎಲ್ಲ ಮುಗಿಸ್ಕೊಂಡು ನಾನಿವತ್ತು ವಾಪಸ್ ಮನೆಗೆ ಬಂದೆ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನೋಡಿದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ನೆಕ್ಸ್ಟು ಉತ್ತರಿ ಹಬ್ಬದ ಜೊತೆ ನಿಮ್ಮೊಂದಿಗೆ ಬರ್ತೇನೆ. Thank you.